ಕಾಂಗ್ರೆಸ್ ಪಕ್ಷದ ರಾಹುಲ್ ಗಾಂಧಿ ಅವರು ಜೂನ್ ಆರರಂದು ಕಲಬುರಗಿಯಲ್ಲಿ ಸುದ್ದಿಗೋಷ್ಠಿ ಮಾಡಿ ಸಂವಿಧಾನ ಉಳಿವಿಗಾಗಿ ಎಂದು ಘೋಷಣೆ ಮಾಡಿದ್ದಾರೆ. ಆ ಹೇಳಿಕೆ ಅಂಬೇಡ್ಕರ್ ಅವರು ಚುನಾವಣೆಯಲ್ಲಿ ಸ್ಪರ್ಧಿಸಿದಾಗ ಕಾಂಗ್ರೆಸ್ ಪಕ್ಷ ಸೋಲಿಸಿದ್ದಾರೆ ಹಾಗೂ ಅಂಬೇಡ್ಕರ್ ಅವರಿಗೆ ಏನು ಗೌರವ ಕೊಡುಗೆ ನೀಡಿದ್ದಾರೆ ಎಂದು ನಿವೃತ್ತ ಪೊಲೀಸ್ ಹಾಗೂ ಸಮಾಜ ಸೇವಕರಾದ ರಾಜಪ್ಪ ಸುದ್ದಿಗೋಷ್ಠಿಯಲ್ಲಿ ಹೇಳಿದರು. ಇಂದು ನಂಜನಗೂಡು ತಾಲೂಕು ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ರಚನೆ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷ ಅಂಬೇಡ್ಕರ್ ಬಗ್ಗೆ ಏನು ಮಾಡಿದ್ದಾರೆ? ಸಂಸದ ದಿವಂಗತ ವಿ ಶ್ರೀನಿವಾಸ್ ಪ್ರಸಾದ್ ಅವರನ್ನು ಸಂಪುಟದಲ್ಲಿ ತೆಗೆದುಹಾಕಿದರು. ಹತ್ತು ವರ್ಷದಲ್ಲಿ ಕಾಂಗ್ರೆಸ್ ಪಕ್ಷ ಅಂಬೇಡ್ಕರ್ ಅವರಿಗೆ ಗೌರವ ಸೂಚನೆ ನೀಡಿಲ್ಲ ಹಾಗೂ ಏನು ಕೊಡುಗೆ ನೀಡಿಲ್ಲ ಎಂದು ಕಾಂಗ್ರೆಸ್ ಪಕ್ಷದ ರಾಹುಲ್ ಗಾಂಧಿ ಮೇಲೆ ನಿವೃತ್ತ ಪೊಲೀಸ್ ಇಲಾಖೆ ರಾಜಪ್ಪ ದೂರಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಧುರಾಜ್, ಕುರಹಟ್ಟಿ ಸಿದ್ದರಾಜು, ಉಮೇಶ್ ಮೋದಿ, ವೆಂಕಟೇಶ್, ಮಹೇಶ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಅಷ್ಟೇ, ಅವ್ರ ಬಗ್ಗೆ ಏನು ಗೌರವವನ್ನು ಸೂಚನೆ ಮಾಡಿಲ್ಲ. ಅವರು ಸತ್ತಾಗ ಸಾವಿರದ ಒಂಬೈನೂರ ಐವತ್ತಾರು ಡಿಸೆಂಬರ್ ಆರರಂದು ಡೆಲ್ಲಿಲಿ ಅವ್ರಿಗೆ ಜಾಗ ಕೊಡಲಿಲ್ಲ, ಜಾಗ ಕೊಡಲಿಲ್ಲ. ನೆಕ್ಸ್ಟು ಅವ್ರನ್ನ ಮಹಾರಾಷ್ಟ್ರದ ದಾದರ್ ಎಂಬ ನಗರ ಒಂದು ಸ್ಮಶಾನದಲ್ಲಿ ಅವ್ರನ್ನ ಸ್ಮಶಾನದಲ್ಲಿ ಅವರನ್ನ ದಫನ್ ಮಾಡಿದ್ದಾರೆ. ಆವಾಗಲೂ ಕಾಂಗ್ರೆಸ್ಸು ಎಲ್ಲೂ ಜಾಗ ಕೊಡಲಿಲ್ಲ ಅವ್ರಿಗೆ. ಒಂದು ಸಾರ್ವಜನಿಕರ ಸ್ಮಶಾನದಲ್ಲಿ ಅವ್ರನ್ನ ದಫನ್ ಮಾಡಿದ್ದಾರೆ. ಮತ್ತು ರಾಹುಲ್ ಗಾಂಧಿ ಹೇಳ್ತಿದ್ದಾರೆ, ಸಂವಿಧಾನ ಬಗ್ಗೆ, ಸಂವಿಧಾನ ಉಳಿವುಗಾಗಿ ಅಂತ ಹೇಳ್ತಾ ಇದ್ದಾರೆ. ನೀವು ಉಳಿವುಗಾಗಿ ಅಂತ ಹೇಳ್ಬೇಕಾದ್ರೆ ಅಂಬೇಡ್ಕರ್ ಏನ್ ಕೊಡುಗೆ ಕೊಟ್ಟಿದ್ರಿ? ಅಂಬೇಡ್ಕರ್ ಅವ್ರನ್ನ ಎಲೆಕ್ಷನ್ ಎರಡು ಸಲ ಸೋಲಿಸಿದ್ರಿ ನೀವು. ಅವರು ಸ್ವಾಭಿಮಾನದಿಂದ ರಾಜೀನಾಮೆ ಕೊಟ್ಟು ಅವರು ಕಾಂಗ್ರೆಸ್, ಅಂಡರ್ಲೈನ್ ಮಾಡ್ಕೊಳ್ಳಿ, ಕಾಂಗ್ರೆಸ್ ಒಂದು ಉಳಿಯುವ ಮನೆ, ಅಲ್ಲಿ ಯಾರು ಹೋಗ್ಬೇಡಿ ಅಂತ ಹೇಳಿದ್ದಾರೆ. ಸೊ ಅಲ್ಲಿ ಹೋದ್ರೆ ಎಲ್ಲ ಸುಟ್ಟೋಗ್ಬಿಡ್ತೀರಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಅವ್ರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಕೊಡಲಿಲ್ಲ ಕಾಂಗ್ರೆಸ್. ಅದನ್ನ ವಿ ಪಿ ಸಿಂಗ್ ಸರ್ಕಾರ ಸ- ಪ್ರಧಾನಮಂತ್ರಿ ಆಗಿದ್ದಾಗ ಬಿಜೆಪಿ ಸರ್ಕಾರ ಅದ ಬಿಜೆಪಿಯವರು ಪ್ರಪೋಸ್ ಮಾಡಿ ಅವ್ರಿಗೆ ಭಾರತ ರತ್ನ ಪ್ರಶಸ್ತಿ ಕೊಟ್ಟರು. ಕಾಂಗ್ರೆಸ್ ಅವ್ರು ಏನ್ ಮಾಡಿದ್ದಾರೆ ಅಂಬೇಡ್ಕರ್ ಅವ್ರಿಗೆ? ಏನ್ ಕೊಡುಗೆ ನಿಮ್ದು? ಹಂಗೆ ಎರಡ್ ಸಾವಿರದ ಐದರಲ್ಲಿ ಎರಡ್ ಸಾವಿರದ ಐದರಲ್ಲಿ N U P A government ಬಂದು ಎರಡ್ ಸಾವಿರದ ಹದಿನಾಲ್ಕರವರೆಗೆ ಮಾಡಿದ್ರಿ. ಹತ್ತು ವರ್ಷ ಸರ್ಕಾರ ನಡೆಸಿದ್ರಿ ನೀವು. ಅಂಬೇಡ್ಕರ್ ಅವ್ರಿಗೆ ಏನ್ ಮಾಡಿದ್ರಿ ನೀವು? ಕಾನ್ಸ್ಟಿಟ್ಯೂಷನ್ ಬಗ್ಗೆ ಹೇಳಕ್ಕೆ ನಿಮ್ಗೆ ಅರ್ಹತೆನೇ ಇಲ್ಲ ನಿಮ್ಗೆ, ಕಾಂಗ್ರೆಸ್ ಅವ್ರಿಗೆ ಮತ್ತು ಗಾಂಧಿ ಕುಟುಂಬದವ್ರಿಗೆ. ಹತ್ತು ವರ್ಷದಲ್ಲಿ ನೀವು ಏನ್ ಮಾಡಿದ್ರಿ ಅವ್ರಿಗೆ?
ಹತ್ತು ವರ್ಷದಲ್ಲಿ ಅವ್ರಿಗೇನು ಮಾ- ಏನೂ ಮಾಡಿಲ್ಲ ಅವ್ರಿಗೆ. ಈಗ ಕಾಂಗ್ರೆಸ್ ಲೀಡರ್ಗಳಷ್ಟೇ ಅಂಬೇಡ್ಕರ್ ಬಗ್ಗೆ ಏನ್ ಗೌರವ ತೋರಿದ್ರಿ ನೀವು? ಅದೇ ಮೋದಿ ಅವರು ಬಂದು ಹದಿನಾಲ್ಕು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪಂಚತೀರ್ಥ ಅಂತ ಐದು ಸ್ಥಳಗಳನ್ನ ಗುರುತು ಮಾಡಿ, ಅವರು ಹುಟ್ಟಿ ಸ್ಥಳ ಅವ್ರನ್ನೆಲ್ಲ ಹೋಗಿ ಅವರು ಪಂಚತೀರ್ಥ ಅಂತ ಅವರ ಸ- ಒಂದು ಸ್ಮಾರಕವನ್ನು ಮಾಡಿದ್ದಾರೆ ಅವರು, ನರೇಂದ್ರ ಮೋದಿ ಅವರು. ನೀವೇನ್ ಮಾಡಿದ್ದಾರೆ ಅವ್ರಿಗೆ? ಅಂಬೇಡ್ಕರ್ ಅವ್ರಿಗೆ ಕೊಡುಗೆ ಏನು ನಿಮ್ದು?